ಅದೇ ನಂಗೆ ಕೇಳ್ತೀಯ, ಎಕ್ಸೈಟ್ಮೆಂಟ್ ಆಗಿ ಕೇಳು.
ಏನಾಯಿತು ಬಂಗಾರ?
ನಾನು ನಿನ್ಗೆ ಇವತ್ತು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ?
ಮಿಸ್ ಮಾಡಿಕೊಂಡ ನನ್ನ?
ಎಕ್ಸಾಮ್ ಬರಿಬೇಕಾರೆಲ್ಲ ನೀನೇ ನೆನಪಾಗ್ತಿದ್ದೆ ನನಗೆ.
ಹಂಗಾರೆ ಸಕ್ಕತ್ತಾಗಿ ಸ್ಕೋರ್ ಮಾಡ್ತೀಯ ಬಿಡು.
ಎಷ್ಟು ದಿನ ಆಯ್ತು ನಾವು ಕ್ಲೀನಾಗಿ ಮಾತಾಡಿ.
ಹ್ಞೂ.
5-5 ನಿಮಿಷ ಮಾತಾಡೋದು, ಕಟ್ ಮಾಡೋದು. ಬಟ್ ಇವತ್ತು ಫುಲ್ ಫ್ರೀ.
ಓ.
ನಾಳೆ ರಜಾ ಇದೆ, ನಾಡಿದ್ದು ಎಕ್ಸಾಮು.
ಹ್ಞೂ.
ಹ್ಮ್.
ಫುಲ್ ಹಬ್ಬನ ನನಗೆ.
ಹ್ಮ್.
ನನ್ನ ಹೆಂಡ್ತಿ ಜೊತೆ ಜಾಸ್ತಿ ಟೈಮ್ ಮಾತಾಡಿ.
ನಿನಗ ಏನಬ್ಬ?
ಅದೇ ನನ್ನ ಹೆಂಡ್ತಿ ಜೊತೆ ಜಾಸ್ತಿ ಟೈಮ್ ಫೋನಲ್ಲಿ ಮಾತಾಡ್ಬೋದಲ್ಲ.
ಜಾಸ್ತಿ ಮಾತಾಡ್ಬೋದ, ಜಾಸ್ತಿ ಮಾಡ್ಬೋದಾ?
ಮಾಡೋಕ್ಕೆಲ್ಲ ಆಗುತ್ತೆ ಬೇಬಿ, ಬಂದರೆ ಆಗುತ್ತೆ.
ಹ್ಮ್, ನೋಡು.
ಏನು ಯಾವಾಗ ಬರೋಕ್ಕಾಗಲ್ವ ಅವಾಗ ಮಾತ್ರ ಬಾ ಅಂತೆ. ಬಂದಿದ್ದಾಗ ಏನೂ ಮಾಡಲ್ಲ.
ಹ್ಮ್.
ಹ್ಞೂ.
ನಾನು ನೀನು.
ನೀನು
ಹ್ಮ್.
ಮಾಡೋಕ್ಕೆ ಬಿಟ್ಟರೆ ತಾನೇ ಮಾಡೋದು.
ನಾನೇನೋ ಹೇಳ್ಬೇಕು ನಿಂಗೆ.
ಹೇಳು.
I love you.
Love you to ಕಣೆ. ಹ್ಞೂ.
ನೀನು
ಹೇಳು.
ಏನ್ ಹೇಳಿ?
ಏನಾದರೂ ಹೇಳು ಚಿನ್ನಿ.
ಏನ್ ಊಟ ಮಾಡ್ದೆ?
ನಿಮ್ಮತ್ತೆ ಅನ್ನ ಸಾಂಬಾರು ಮಾಡಿದರು, ತಿಂದೆ.
ಹ್ಮ್.
ನೀನು ಬಂದರೆ ಬಿರಿಯಾನಿ ಗಿರಿಯಾನಿ ಮಾಡಿಕೊಡ್ತೀಯಾ?
ನನಗೆಲ್ ಬಿರಿಯಾನಿ ಮಾಡಕ್ ಬರುತ್ತೆ? ಹ್ಮ್.
ಹ್ಞೂ. ಕಲ್ಕೋ ಬಾ.
ಕಲ್ಸ್ಕೊಡು.
ಬಾ, ಇವತ್ತೇ ಕಲಿಸ್ಕೊಡ್ತೀನಿ.
ಕರೆಕ್ಟಾಗಿ ಅಡ್ಗೆ ಮಾಡಕ್ಕೆ ಬರಲ್ಲ.
ಹ್ಞೂ.
ನೀನು ಕಟ್ಕೊಂಡ್ಮೇಲೆ ಇರೋದು ನಿನಗೆ ಹಬ್ಬ.
ಓಕೆ, ಸ್ವಲ್ಪ ಕಲಿತೀಯ ಬಿಡು.
ನೀನೇ ಮಾಡಿ ಹೋಗು ಬಂಗಾರಿ.
ಆಯಿತು ಆಯಿತು ಆಯಿತು, ನೋಡೋಣ. ನನಗೇನಿದ್ರು
ಹ್ಮ್.
ನಿನ್ನ ಅಡುಗೆ ಮನೇಲಿ ಅಡುಗೆ ಮಾಡೋ ಅಭ್ಯಾಸ.
ನೈಟ್ ಕೆಲ್ಸ, ನೈಟ್ ಡ್ಯೂಟಿನಾ?
ಅದೇ ನಿನ್ನ ಅಡುಗೆ ಮನೇಲಿ ಅಡುಗೆ ಮಾಡೋ ಅಭ್ಯಾಸ ಅಷ್ಟೆ.
ಅದೇ ನೈಟ್ ಡ್ಯೂಟಿ ನಿಂದು.
ಹಾಂ.
ನನಗ್ ಬೆಳಗ್ಗೆ ಎಲ್ಲ ಕೆಲ್ಸಕ್ ಹೋಗ್ತೀನಿ ನಾನು.
ಹ್ಞೂ.
ಸುಸ್ತಾಗ್ತೀನಿ, ನೀನು ಸುಸ್ತಾಗಿರ್ತೀಯ.
ಹ್ಞೂ.
ಯಾರ್ ಮಾಡ್ತಾರೆ?
ನಾನೇ ಮಾಡ್ತೀನಿ.
ಇಬ್ರು ಶೇರ್ ಮಾಡ್ಕೊಂಡ್ ಮಾಡ್ಬೇಕು.
ಹ್ಞೂ.
ನಾನ್ ಹೇಳಿದ ಕೆಲ್ಸನ ನೀನೇನ್ ಅನ್ಕೊಂತಿದ್ಯಾ?
ನಾನು ಕೆಲಸನೇ ಹೇಳಿದ್ದು.
ಹ್ಮ್ ಹ್ಮ್ ಕಳ್ಳ ನೀನು.
ಕಳ್ಳಿ ನೀನು.
ಯಾಕೆ?
ಕಳ್ಳಂಗೆ ಕಳ್ಳಿನೇ ತಾನೇ ಮ್ಯಾಚ್ ಆಗೋದು.
ನನ್ ಮನ್ಸ್ ಕದ್ದಿರೋ ಕಳ್ಳ ಕಣೋ ನೀನು.
ನೀನು ನನ್ನ ಮನಸ್ಸು ಕದ್ಕೊಂಡೋಗಿ ಇಟ್ಕೊಂಡಿರೋ.
ಅದಾದ್ಮೇಲೆ ಫುಲ್ ನನ್ ದೇಹನೇ ಕದ್ಬಿಟ್ಟಿದ್ಯಾ.
ಎಲ್ಲನೂ ಕದ್ದಿದ್ದೀನಿ, ಎಲ್ಲನೂ ನೀನು ಕದ್ಕೊಂಡಿದ್ದೀಯ.
ಅಷ್ಟೇನಾ?
ಏನು?
ಒಂದ್ ನಿಮಿಷ ಇರು, ಅಮ್ಮ ನಾಕ್ ಮಾಡ್ತಿದಾರೆ.
ಹ್ಞೂ
ಮ್ಯೂಟ್ ಮಾಡ್ಕೊ, ಏನು ಮಾತಾಡ್ಬೇಡ ಹಂಗಿರು.
ಹ್ಞೂ
ಹಲೋ, ಹೇಳು ಬಂಗಾರಿ. ಹೋಯ್ತು ಅಮ್ಮ.
ಹ್ಞೂ ಹೇಳು.
ನಾನ್ ನಿನಗ್ ಮ್ಯೂಟ್ ಮಾಡ್ಕೊ ಅನ್ಕೊಂಡಿದೀನಿ.
ಏ, ನಾನು ಮ್ಯೂಟ್ ಮಾಡ್ಕೊಂಡಿದ್ದೆ.
ಅಲ್ಲ, ನೀನ್ ಯಾಕೆ ಮ್ಯೂಟ್ ಮಾಡ್ಕೋಬೇಕು? ನಾನ್ ತಾನೇ ಮ್ಯೂಟ್ ಮಾಡ್ಕೋಬೇಕಿತ್ತು. ಕರ್ಮ ನಂದೊಳ್ಳೆ.
ನನಗೇನು ಗೊತ್ತು ಮ್ಯೂಟ್ ಮಾಡು ಅಂದೆಲ್ಲ ಅಂತ ನಾನು ಮಾಡಿದೆ.
ಅದು ನೀರಿನ ಬಾಟಲ್ ತಗೊಬಂದಿರ್ಲಿಲ್ಲ ರೂಮ್ ಒಳಗಡೆ, ಅದಕ್ಕೆ ನೀರಿನ ಬಾಟಲ್ ಕೊಡಕ್ ಬಂದಿದ್ರು.
ಹ್ಞೂ, ಅಳಿಯನ ಜೊತೆ ಮಾತಾಡಿ ಬೆವರಿಸಿರ್ತಾಳೆ, ನೀರು ಕುಡೀಲಿ ಅಂತ.
ಅಲ್ಲ, ಗಂಟ್ಲು ಒಣ್ಗುತ್ತೆ ಅಂತ.
ಅದೇನೇ ಬೇಬಿ.
ಏನ್ ಮಾಡೋದು, ದಾಹ ಆದ್ರೆ ನೀರೇ ಕುಡಿಬೇಕಲ್ಲ, ಇನ್ನೇನು ಮಾಡಕ್ಕಾಗಲ್ವಲ್ಲ, ಅದಕ್ಕೆ.
ಹೌದಾ?
ಹ್ಮ್.
ಹ್ಞೂ, ಬಿಟ್ಟರೆ ಏನು ಬೇಕಾದ್ರೂ ಮಾಡ್ಬಿಡ್ತೀಯಲ್ಲ.
ಹ್ಮ್.
ಏನು ಮಾಡಬೇಕು ಅಂದ್ಕೊಂಡಿದ್ಯಾ?
ಏನು ಇಲ್ಲ ಬಿಡು.
ಹ್ಞೂ ಹ್ಞೂ
ಆಯ್ತು, ಎಕ್ಸಾಮ್ ಆದ್ಮೇಲೆ ಎಲ್ಲಿಗೆ ಹೋಗೋಣ ಟ್ರಿಪ್ಗೆ? ಮೈಂಡ್ ಫ್ರೆಶ್ ಆಗುತ್ತೆ ಸೀರೆ ನಿಜವಾಗ್ಲು.
ಎಲ್ಲಿಗೂ ಬೇಡ.
ಪ್ಲೀಸ್ ಒಂದ್ ದಿವಸ ಎಲ್ಲಾದ್ರೂ ಹೋಗ್ ಬರೋಣ.
ನನ್ನ ರೂಮ್ಗೆ ಬಂದ್ಬಿಡು.
ಏ, 24 ಗಂಟೆ ಆ ರೂಮ್ ನೋಡಿ ನೋಡಿ ಸಾಕಾಗೋಗಿದೆ.
ರೂಮಲ್ಲಿರೋ ಫ್ಯಾನ್ನ.
ಸ್ಪೆಷಲ್ ಆಗಿ ನೋಡ್ಬೇಕು.
ಎಲ್ಲಿಗಾದ್ರೂ ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಬರೋಣ ಬಿಡು.
ಏನಮ್ಮ?
ನನ್ನ ಬುಲೆಟಿಗೆ ಪೆಟ್ರೋಲ್ ನೀನು ಹಾಕ್ಸು,
ಹ್ಮ್.
ಗಾಡಿ ನಂದು, ಎಣ್ಣೆ ನಿಂದು.
ಹ್ಮ್. ಹ್ಮ್.
ಹ್ಞೂ, ಲಾಂಗ್ ಡ್ರೈವ್ ಹೋಗಿ ಬರೋಣ.
ನಂಗೆ
ಹ್ಞೂ.
ಇವತ್ತು ನಿನ್ ಮೇಲೆ ತುಂಬ ಲವ್ ಆಗ್ಬಿಟ್ಟಿದೆ.
ಎಷ್ಟು
ಜಾಸ್ತಿ.
ಜಾಸ್ತಿ ಅಂದರೆ?
ಹೇಳಕ್ ಆಗ್ತಿರೋ ಅಷ್ಟು ಜಾಸ್ತಿ ಲವ್ ಆಗಿದೆ ಅಂದ್ರೆ ಯಾವ ತರ ಅಂತ ಅರ್ಥ ಮಾಡ್ಕೊ.
ಗೊತ್ತಾಯಿತು, ಜಾಸ್ತಿ ಲವ್ ಆಗಿದೆ, ವಿಡಿಯೋ ಕಾಲ್ ಮಾಡು ಅಂತ.
ಮತ್ತೆ ಚೆನ್ನಾಗಿ ಅರ್ಥ ಮಾಡ್ಕೊಬಿಟ್ಟಿದ್ಯಾ ನನ್ನ.
ನನ್ನ ಹೆಂಡ್ತಿ ಕಣೆ ನೀನು.
ನನ್ ಗಂಡ ಅಂತಾನೆ ಇಷ್ಟೊಂದು ಸಲಿಗೆಯಿಂದ ಮಾತಾಡೋದು.
ಹೌದಾ?
ಹೌದು.
ನಾನು ಹೆಂಡ್ತಿ ಅಂತಲೇ ಸ್ವರ್ಗ ತೋರಿಸ್ತಿರೋದು.
ನನ್ ಗಂಡನ ಹತ್ರ ಅಂತಾನೆ ಆ ಸ್ವರ್ಗನ ಅನುಭವಿಸ್ತಿರೋದು.
ಹ್ಞೂ
ಸತ್ ಮೇಲೆ ಸ್ವರ್ಗ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನನ್ ಗಂಡನ ಜೊತೆ ಇರೋವರೆಗೂ ಸ್ವರ್ಗದಲ್ಲಿ ತೇಲಾಡ್ಬಿಟ್ಟಿರ್ತೀನಿ.
ಹ್ಞೂ. ಹೌದಾ?
ಹ್ಮ್.
ನಿನ್ನ ಜೊತೆ ನಾನು ತೇಲಾಡ್ತಿರ್ತೀನಿ, ನೋಡಿಲ್ವಾ?
ನೋಡಿದ್ದೀನಿ ತುಂಬಾ.
ಹ್ಞೂ.
ಆ ಸೌಂಡ್ಗಳನ್ನೆಲ್ಲ ಕೇಳಿಸ್ಕೊಳಕ್ಕೆ ಆಗಲ್ಲ ಕಿವಿಯಿಂದ, ಬೇರೆ ಟೈಮಲ್ಲಿ.
ಹಾಂ, ಮಾಡಬೇಕಾದ್ರೆ ನೀನೇ ಮಾಡಬೇಕಾದ್ರೆ.
ಆ ಟೈಮಲ್ಲಿ ಕೇಳಿಸ್ಕೊಳಕ್ಕೆ ಅವಾಗ ಚೆನ್ನಾಗಿರುತ್ತೆ.
ಹ್ಞೂ.
ಹ್ಮ್.
ಮೋಯೆ ಮೋಯೆ.
ಹ್ಮ್.
ಹ್ಞೂ.
ಏನೇ ಆಗ್ಲಿ ನೀನ್ ನನ್ನನ್ನು ಎತ್ಕೊಂತೀಯಲ್ಲ ಅವಾಗ್ಲೇ ಇಷ್ಟ ನನಗೆ.
ಹೌದಾ?
ಹ್ಮ್.
ನಾನೆಲ್ಲ ಎತ್ಕೊಳ್ಳೋದು ನನ್ನ ತಮ್ಮ.
ಅವತ್ತೊಂದ್ ದಿವ್ಸ ನೆನ್ಪಿದ್ಯಾ, ಎತ್ಕೊಂಬಂದ್ ಮತ್ತಂತ ಹಾಸಿಗೆ ಮೇಲೆ ಹಾಕಿದ್ದಲ್ಲ.
ಹ್ಞೂ.
ಫ್ರಾಕ್ಷನ್ ಆಫ್ ಮೂಮೆಂಟ್ ಅಲ್ಲಿ ಕಣ್ ಬಿಡೋಷ್ಟ್ರಲ್ಲಿ ನೀನ್ ನನ್ ಮೈ ಮೇಲೆ ಇದೀಯ ಆಲ್ರೆಡಿ. ನನಗೆ ನಂಬಕ್ಕೆ ಆಗ್ಲಿಲ್ಲ, ಏನಿದೆ ಇಷ್ಟೊಂದು ಫಾಸ್ಟ್ ಆಗಿದ್ದಾನಲ್ಲ ಅಂತ.
ಬೇಬಿ.
ಅದ್ ಹೆಂಗೆ ಅದು ಅಷ್ಟು ಬೇಗ ನನ್ಗೆ ಹಿಂಗ್ ಬಿಸಾಕ್ ನನ್ ಮೈ ಮೇಲೆ ಅದ್ ಹೆಂಗ್ ಬಂದ್ಬಿಟ್ಟೆ?
ಏ ಗೊತ್ತಿಲ್ಲ ಹೋಗಿ, ಅದು ಆ ಟೈಮಲ್ಲಿ ಆಗಿರೋದೆ. ಇವಾಗ ಮತ್ತೆ ಕೇಳಬೇಡ ನಂಗೆ.
ಯಾಕೆ ನಾಚಿಕೆ ಆಗುತ್ತಾ?
ಹ್ಞೂ.
ಬಾ, ನಾಚಿಕೆ ಎಲ್ಲ ಬಿಟ್ಬಿಟ್ಟು ಇನ್ನೊಂದ್ಸತಿ ಮಾಡೋಣ, ನಾಚಿಕೆ ಎಲ್ಲ ಹೋಗುತ್ತೆ.
ಬರ್ತೀನಿ, ಫಸ್ಟ್ ಎಕ್ಸಾಮ್ ಕಂಪ್ಲೀಟ್ ಮಾಡು.
ನಾಳೆ ರಜಾ ಇದೆ ಅಲ್ವಾ ಪ್ರಿಪೇರ್ ಆಗಕ್ಕೆ?
ಚಿನ್ನಿ, ಫಸ್ಟ್ ಫ್ಯೂಚರು ಅದು.
ಹ್ಮ್.
ನೀನು ಡ್ರೀಮ್ ಆಗ್ಬೇಕು, ಸಕ್ಸಸ್ ಆಗಬೇಕಂದ್ರೆ ಫಸ್ಟ್ ಅದ್ರ ಕಡೆ ಫೋಕಸ್ ಮಾಡು ಸ್ವಲ್ಪ ದಿನ.
ಫೋಕಸ್ ಮಾಡ್ತಾನೆ ಇದೀನಲ್ಲ ಡೈಲಿ.
ಬರೀ ಈ ಕಡೆಗೆ ಫೋಕಸ್ ಮಾಡ್ತಾಯಿದ್ದೀಯ ನೀನು.
ಏನಿಲ್ಲ, ಬರೀ ನಿನ್ ಕಡೆ ಫೋಕಸ್ ಆಗಿದ್ದಿದ್ರೆ
ಹ್ಞೂ
ಕಾಲೇಜ್ ಬಿಟ್ಟು ಮದ್ವೆ ಮಾಡ್ಕೊಂಡು ಒಂದೆರಡು ಟ್ವಿನ್ಸ್ ಮಕ್ಳಾಗೋದು ನಿನಗಿರೋ ಫೋರ್ಸಿಗೆ.
ಹ್ಞೂ ಹ್ಞೂ ಹ್ಞೂ.
ಏನಂತೀಯ?
ಏನೋ ಇದೊಂದು ಲಾಸ್ಟ್ ಎಕ್ಸಾಮ್ ಅಲ್ವಾ, ಬರೆದ್ಬಿಡು,
ಹ್ಮ್.
ಆಮೇಲೆ ನೋಡೋಣ.
ಈ 3 ವರ್ಷ ಹೆಂಗ್ ಕಳೀತು ಅನ್ನೋದೇ ಗೊತ್ತಾಗ್ತಿಲ್ಲ ನನಗಂತೂ.
ಹೌದಾ?
ಹ್ಮ್.
ಬರೀ
ಕಾಲೇಜಲ್ಲಿ ಲೆಕ್ಚರರ್ ಪಾಠ ಮಾಡೋದು ತಲೆಗೆ ಹೋಗ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ
ಸೈಕಲ್ ಗ್ಯಾಪಲ್ಲಿ ನಿನ್ನ ಹತ್ರ ಹೇಳ್ಸ್ಕೊಂತೀನಲ್ಲ, ಅದೇ ನನಗೆ ತಲೆಗೆ ಹೋಗೋದು.
ಹಾಂ
ಏನ್ ಗೊತ್ತಾ, ಪ್ರೀತಿಯಿಂದ ಯಾರಾದ್ರೂ ಏನಾದ್ರು ಹೇಳ್ಕೊಟ್ರೆ ಅದು ಬೇಗ ಹೋಗುತ್ತಂತೆ.
ಹ್ಞೂ
ಅಂದ್ರೆ ತಲೆಗೆ.
ಅದೇ ಅದೇ ಅದೇ
ಹ್ಮ್.
ಗೊತ್ತಾಯ್ತು ಗೊತ್ತಾಯ್ತು.
ಹಂಗೆ ಪ್ರೀತಿಯಿಂದ ಮಾಡ್ಬೇಕಾದ್ರೆ ಏನೂ ನೋವೇ ಆಗಲ್ಲ.
ಹೌದು ಬೇಬಿ, ಇಬ್ಬರು ಎಕ್ಸೈಟ್ಮೆಂಟಲ್ಲಿದ್ದಾಗ ಕಷ್ಟನೇ ಅನಿಸಲ್ಲ.
ಹೌದು, ಅದಕ್ಕೆ ಬಾಯಲ್ಲೇ ಎಲ್ಲ ಬಿಚ್ಚಾಕೋದು ಅಲ್ವಾ?
ನಿನ್ನ ಸಾಚ ಏನು ಬಿಚ್ಚೇ ಇಲ್ಲ.
ಹಂಗೆಲ್ಲ ಹೇಳ್ಬೇಡ, ನಾಚಿಕೆ ಆಗುತ್ತೆ.
ಹ್ಞೂ ಬನಾನ ಸಿಪ್ಪೆ ಸುಳಿಯೋಕೆ ಟ್ರೈ ಮಾಡ್ತೀಯಲ್ಲ.
ಹ್ಮ್.
ಹ್ಞೂ ಮರ್ತೇ ಹೋಗ್ಬಿಟ್ಟಿದ್ಯಾ.
ಏನ್ ಗೊತ್ತಾ,
ಹ್ಞೂ
ಬಾಳೆಹಣ್ಣಿಗೆ ಸಿಪ್ಪೆನೇ ಇರ್ಬಾರ್ದಿತ್ತು. ಇಟ್ಕೊಂಡಿದ ತಕ್ಷಣ ಸಾಫ್ಟ್ ಫೀಲ್ ಹಂಗೆ ಇರ್ಬೇಕಿತ್ತು, ಚೆನ್ನಾಗಿರೋದು.
ಹ್ಞೂ ಏನು ಗೊತ್ತಾ ಬೇಬಿ,
ಏನು?
ಸಾಫ್ಟ್ ಫೀಲ್ ಆದರೆ
ಹ್ಮ್
ಏನೋ ಇದಿರಲ್ಲ ಖುಷಿ.
ಹ್ಮ್ ಹ್ಮ್.
ಹ್ಞೂ
ಆದ್ರೂ
ಸ್ಪಾಂಜಲ್ಲಿ ಹೊಡೆದ್ರೆ ಏಟಾಗುತ್ತೆ ಬೇಬಿ?
ಇಲ್ಲ,
ಅದೇ ಕಡ್ಡಿಲೋ ಅಥವಾ ಐರನಲ್ಲೋ ಹೊಡೆದ್ರೆ
ಸಖತ್ ನೋವಾಗುತ್ತೆ.
ಹಾಗೆ ಇದೂ.
ಬಟ್ ಆದ್ರೂ ನೀನ್ ಅವತ್ ಸೇಫ್ಟಿ ಇತ್ತಲ್ಲ, ಅವತ್ತೇನು ಅನ್ಸ್ಲೇ ಇಲ್ಲ.
ಹಾಂ, ಎರಡೂ ಒಂದೇ. ಹಾಂ, ಹೌದಾ?
ಹಾ, ಅದಕ್ಕೆ ಅವತ್ತಿಂದ ಕ್ಯಾನ್ಸಲ್ ಮಾಡಿದ್ದು ಅದನ್ನು.
ಹಾಂ ಹಾಂ.
ಹ್ಮ್. ಆದ್ರೂ ನೀನ್ ಧೈರ್ಯಕ್ಕೆ ಮೆಚ್ಚಬೇಕು.
ಏಕೆ?
ಎಷ್ಟೇ ಫೀಲ್ ಅಂಡ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರು ಆ ಮೂಮೆಂಟ್ ಅಂತ ಬಂದಿದ ತಕ್ಷಣ ಎಲ್ಲ ಮರೆತು ಆಚೆ ಇರ್ತಿಯಲ್ಲ, ಅದಕ್ಕೆ.
ಹಾಂ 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 ಕಡ್ಲಿ.
ಹೌದು, ನೀನೇನಾದ್ರೂ ಮೈ ಮರ್ತಿದ್ರೆ ನಂತರ ನಿನ್ ಕೈಗೊಂದು ನನ್ ಕೈಗೊಂದು ಇರೋದು ಆಮೇಲೆ.
ಹ್ಞೂ ಆಡಿಸ್ಕೊಂಡಿರ್ಬೋದಾಯಿತು.
ಹೌದಾ?
ಹ್ಞೂ
ಇವಾಗ ತಾನೇ ಯಾರೋ ಅಂದ್ರು ಫ್ಯೂಚರ್ ಇಂಪಾರ್ಟೆಂಟ್ ಅಂತ.
ಅಲ್ಲ, ನೀನು ಹೇಳಿದ್ದು ಮೈ ಮರ್ತಿದ್ರೆ.
ಆ ಹಾ.
ಹ್ಞೂ
ನಾನ್ ಮೈ ಮರೆತ್ರು ಕೂಡ ನೀನ್ ಮರೆಯಲ್ವಲ್ಲ.
ನೀನು ಖುಷಿ ಕೊಡಬೇಕಲ್ಲ ಚಿನ್ನಿ.
ಹ್ಮ್.
ಆಮೇಲೆ ಖುಷಿ ಬೇಗ ಮಂಕಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ಹೌದು ಹೌದು.
ಹ್ಞೂ
ಬಟ್ ಏನೇ ಆಗ್ಲಿ, ಲೆಕ್ಕನೇ ಇಲ್ದಿರೋ ಅಷ್ಟು ಸತಿ ನಾವಿಬ್ರು ಒಟ್ಟಿಗೆ ಇದ್ದೀವಿ.
ಹ್ಞೂ ಹ್ಞೂ
ಪ್ರತಿ ಸತಿ ಸೇರ್ಬೇಕಾದ್ರೇನು ಫಸ್ಟ್ ಟೈಮ್ ಏನೋ ಅನ್ನೋ ಥರ ಫೀಲ್ ಆಗ್ತೆ.
ಹ್ಞೂ ನೀನು ಹಂಗೆ ಫೀಲ್ ಮಾಡ್ಕೊತೀಯ ಅದಕ್ಕೆ.
ಯಾಕಂಗೆ? ನಾನು ಫೀಲ್ ಮಾಡ್ಕೊಳೋದಲ್ಲ ಅಲ್ಲಿ,
ಹ್ಞೂ
ನೀನು ಫೀಲ್ ಮಾಡಿಸೋ ರೀತಿ ಇದೆಯಲ್ಲ, ನನಗ್ ಬೋರೇ ಆಗಲ್ಲ ಗೊತ್ತಾ?
ಹಾಂ ಹಾಂ
ಫಸ್ಟ್ ಟೈಮ್ ನನಗೆ ಕಿಸ್ ಮಾಡಿರ್ತೀಯ, ನಾನು ಆಮೇಲೆ ಪ್ರಾಸೆಸ್ ಮಾಡಿರ್ತೀಯ.
ಹಾಂ ಹಾಂ
ನೆಕ್ಸ್ಟ್ ಟೈಮ್ ಮಾಡಿದಾಗ ಫಸ್ಟ್ ಎಲ್ಲಾನು ಆಮೇಲೆ ಕಿಸ್ ಮಾಡಕ್ ಬರ್ತೀಯ. ಸ್ಟೆಪ್ಪೇ ಚೇಂಜ್ ಮಾಡಿಬಿಟ್ಟಿರ್ತೀಯಲ್ಲ, ಅವಾಗ ಎಕ್ಸೈಟ್ಮೆಂಟ್ ಜಾಸ್ತಿ.
ಹಾಂ.
ಹ್ಮ್.
ಏನೋ ಗೊತ್ತಿಲ್ಲ ಬೇಬಿ, ಎಲ್ಲ ನೀನು ಹೇಳ್ಕೊಟ್ಟಿರೋ ಪಾಠನ ನೀಟಾಗಿ ಮಾಡ್ತಾಯಿದ್ದೀನಿ.
ಹೌದೌದೌದು, ನಾನೊಂದು ಫಿಲಮ್ ಡೈರೆಕ್ಟ್ ಮಾಡಿದ್ದೀನಲ್ವಾ, ಅದಕ್ಕೆ ನಾನು ಕೋಚು, ನೀನು ಸ್ಟೂಡೆಂಟು.
ಹ್ಞೂ.
ಎತ್ತಿ ಬಾಯಲ್ಲಿ ಇಟ್ಕೊಂಡು ಕಚ್ಚಿದ್ರೆ.
ನನಗೂ ಕಚ್ಚಕ್ಕೆ ಬರುತ್ತೆ.
ಅಮ್ಮ ಬೇಡ.
ಹ್ಞೂ.
ಬಾಳೆಹಣ್ಣ ಕಚ್ಕೊಂಡೆ ತಾನೇ ತಿನ್ನೋದು ನುಂಗೋದು.
ಸೇಬನ್ನ ಕಚ್ಕೊಂಡೆ ತಾನೇ ತಿನ್ನೋದು ನಂಗೆ ಅದು.
ಅಯ್ಯಯ್ಯಪ್ಪ ದೇವ್ರೇ ಬೇಡಪ್ಪ, ನಾನು ಎಕ್ಸಾಂಪಲೇ ಕೊಡಕ್ ಬರಲ್ಲ ನಿನಗೆ.
ಹಾಂ.
ಹ್ಮ್.
ಇನ್ನೇನು ಕೊಡ್ತೀಯಾ? ಬರೀ ಅದನ್ನು ಮಾತ್ರ ಕೊಡ್ತೀಯಾ?
ಎಲ್ಲಾನು ಕೊಟ್ಟಿದ್ದೀನಿ.
ಹ್ಞೂ
ಬೇರೆ ಎಕ್ಸ್ಟ್ರಾ ದೇವ್ರೇ ಏನಾದ್ರು ಫಿಟ್ ಮಾಡ್ಬೇಕು ನನಗಷ್ಟೇ ಇವಾಗ.
ಹ್ಞೂ.
ಹ್ಮ್
ದೇವರು ಅದಕ್ಕೆ ಅಂತ
ಹ್ಮ್
ಬೇರೆ ಬೇರೆ ಸ್ಟೈಲ್ ಆಫ್ ಎನರ್ಜಿಗಳ್ನ, ಸೋರ್ಸ್ಗಳ್ನ ಕೊಟ್ಟಿದ್ದಾನೆ.
ಹ್ಮ್. ಆದ್ರೂ ಬಿಡು, ನೀನು ರಸಿಕನ್ ಥರ ಆಡ್ತೀಯ.
ಹ್ಞೂ ಹಾಂ.
ನಿನಗಿಷ್ಟ ಆಗಿರೋದನ್ನ ಮಾತ್ರ ಮಾಡ್ತೀಯ, ಅದು ಬಿಟ್ಟು ಬೇರೆ ಇನ್ಯಾವುದಕ್ಕೂ ಹೋಗಲ್ಲ ನೀನು.
ಹೌದು. ನಿನ್ನನ್ನು ಕೇಳಿಬಿಟ್ಟೆ ಅಲ್ವಾ ಚಿನ್ನಿ ಮಾಡೋದು.
ಸ್ಟಾರ್ಟ್ ಆಯ್ತು, ಸ್ಟಾರ್ಟಿಂಗಲ್ಲಿ ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತಿದ್ದೆ.
ಹಾಂ.
ಇವಾಗ ಅವಾಗ ಯಾವ್ದು ಒಪ್ಪಿಗೆ ಕೊಟ್ಟಿನೋ ಅದಷ್ಟೇ ಮಾಡ್ತೀಯ.
ಹ್ಞೂ.
ಹೊಸ್ದಾಗಿ ಏನು ಟ್ರೈ ಮಾಡ್ಬೇಕು ಅಂತ ನಿನಗೂ ಅನ್ಸಲ್ಲ ಅಲ್ವಾ?
ಅನಿಸುತ್ತೆ.
ಅನ್ಸಲ್ಲ, because ಆ ಮೂಮೆಂಟಲ್ಲಿ ಅದು ಬೇಕು ಅನ್ಸಿರುತ್ತೆ.
ಹ್ಞೂ
ಹ್ಮ್. ಅದು ಫುಲ್ಫಿಲ್ ಸ್ಯಾಟಿಸ್ಫೈ ಆಗಿ ಖುಷಿ ಆದ್ರೆ ಉಫ್, ಸಖತ್ತಾಗಿರುತ್ತೆ.
ಹ್ಞೂ. ಬೇಬಿ,
ಏನು?
ಲವ್ you ಕಣೆ.
I love you so much.
ಇವಾಗಲೇ ಬಂದುಬಿಡ್ಬೇಕು ಅನಿಸ್ತಿದೆ.
ಮತ್ತೆ ಬರಬೇಕು ತಾನೇ?
ಆಗಲ್ಲ.
ನಾನು ಮಧ್ಯಾಹ್ನನೇ ಮೆಸೇಜ್ ಹಾಕಿದ್ದೆ ನಿನಗೆ, ನಾಳೆ ರಜೆ ಇದೆ, ನಾಡಿದ್ದು ಎಕ್ಸಾಮ್ ಅಂತ.
ಆದರೆ ಇವಾಗ ಆಗಲ್ಲ ಬೇಬಿ, ಫೋಕಸ್ ಮಾಡು. ಸ್ವಲ್ಪ ದಿನ ಅಲ್ವಾ, ಕಂಟ್ರೋಲ್ ಮಾಡ್ಕೋತೀನಿ.
ಅಟ್ಲೀಸ್ಟ್ ಅಲ್ಲಿವರೆಗೂ ವಿಡಿಯೋ ಕಾಲ್ ಮಾಡು ಅಷ್ಟೆ.
ಹ್ಞೂ.
I love you.
Love you too.
I dash dash you.
I dash dash you too.
Miss you Bangari.
Miss you Chinni.
Exam ಬೇಗ ಮುಗಿದ್ರೆ ಸಾಕಾಗಿದೆ.
ಚೆನ್ನಾಗಿ ಎಕ್ಸಾಮ್ ಬರಿ ಫಸ್ಟು. ವಿಡಿಯೋ ಕಾಲ್ ಆನ್ ಮಾಡ್ಕೊ, ಸ್ವಿಚ್ ಮಾಡ್ಕೊ.
ಮಾಡ್ಕೊಂತೀನಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.